ಬಾಂಗ್ಲಾದೇಶದಲ್ಲಿ sheikh hasina ವಿರುದ್ಧ ಸ್ಟೂಡೆಂಟ್ಸ್ ಎಲ್ಲ ಸೇರಿ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಶುರುವಾಗಬೇಕಾದ್ರೆ ಶಾಂತಿ ರೀತಿಯಲ್ಲಿದ್ದ ಪ್ರೊಟೆಸ್ಟ್ ಈಗ ಹಿಂಸಾತ್ಮಕ ರೂಪವನ್ನು ಪಡೆದುಕೊಂಡಿದೆ. ಇನ್ನೂರಕ್ಕೂ ಹೆಚ್ಚಿನ ಜನ ಈಗ ಈ ಪ್ರೊಟೆಸ್ಟಿಂದ ಸಾವನ್ನಪ್ಪಿದ್ದಾರೆ. sheikh hasina ಒಂಬತ್ತು ಸಾವಿರ ಪ್ರೊಟೆಸ್ಟರ್ಸ್ನ ಜೈಲಿಗೆ ಹಾಕಿದ್ದಾರೆ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚಿನ ಜನ ಗಾಯಗೊಂಡಿದ್ದಾರೆ. ಹಾಗಾದರೆ ಏನಿದು Bangladesh quota protest? ಸ್ಟೂಡೆಂಟ್ಸ್ ಇಡ್ತಿರುವಂತಹ ಒಂಬತ್ತು ಡಿಮ್ಯಾಂಡ್ಸ್ಗಳಾದರೂ ಏನು? ಈ ಪ್ರೊಟೆಸ್ಟಿಂದ sheikh hasina ರಾಜಕೀಯ ಅಂತ್ಯ ಆಗುತ್ತಾ? ಬನ್ನಿ ಈ ಎಪಿಸೋಡಲ್ಲಿ ತಿಳಿತಾ ಹೋಗೋಣ. ಬಾಂಗ್ಲಾದೇಶದಲ್ಲಿ sheikh hasina ಮೀಡಿಯಾವನ್ನು ಪೂರ್ತಿ ಕಂಟ್ರೋಲ್ ಮಾಡ್ತಿದ್ದಾರೆ. ಹಲವಾರು ಕಡೆ ಇಂಟರ್ನೆಟ್ನ ಈಗಲೂ ಕೂಡ ಶಟ್ಡೌನ್ ಮಾಡಿದ್ದಾರೆ. ಕೆಲವು ಜರ್ನಲಿಸ್ಟ್ ಪ್ರಕಾರ ಸಾವಿರಕ್ಕೂ ಹೆಚ್ಚಿನ ಜನ ಈ ಪ್ರೊಟೆಸ್ಟ್ನಿಂದ ಸಾವನ್ನಪ್ಪಿದ್ದಾರೆ. ಅದಕ್ಕಾಗಿ ಇಂಟರ್ನೆಟ್ನ ಶಟ್ಡೌನ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಇವರು ಈ ರೀತಿ ಹೇಳೋದಕ್ಕೆ ರೀಸನ್ ಇದೆ. ಅದೇನೆಂದರೆ ಆಸ್ಪತ್ರೆಗಳು ಯಾವುದೇ ರೀತಿಯ ಡೆತ್ ರಿಪೋರ್ಟನ್ನು ಕೊಡ್ತಾ ಇಲ್ಲ. ಮಿಸ್ಸಿಂಗ್ ಕೇಸ್ಗಳು ತುಂಬ ಬರ್ತಾ ಇದ್ದಾವೆ, ಆದರೆ ಡೆತ್ ನಂಬರ್ ಮಾತ್ರ ತುಂಬ ಕಡಿಮೆ ಸಿಗ್ತಿದ್ದಾವೆ. ಏನಿದು quota protest, ಯಾಕೆ ಮಾಡ್ತಿದ್ದಾರೆ, ಇದರಿಂದ ಏನಾಗುತ್ತೆ ಅಂತ ತಿಳ್ಕೊಳ್ಳೋ ಮೊದಲು ಸ್ವಲ್ಪ ಹಿಸ್ಟ್ರಿ ತಿಳ್ಕೊಳ್ಳೋದು ಮುಖ್ಯ ಆಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ Bangladesh ಸ್ವತಂತ್ರಗೊಳ್ಳುತ್ತೆ. ಭಾರತದಿಂದ ಪಾಕಿಸ್ತಾನ ಡಿವೈಡ್ ಆದಾಗ Bangladesh ಪಾಕಿಸ್ತಾನದ ಕಂಟ್ರೋಲಲ್ಲೇ ಇರುತ್ತೆ. ಬಾಂಗ್ಲಾದೇಶದಲ್ಲಿ ಬಂಗಾಳಿಗಳೆಲ್ಲರೂ ಸೇರಿ ತಮ್ಮದೇ ಆದ ದೇಶ ಮಾಡಬೇಕೆಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದಿಂದ ಡಿವೈಡ್ ಆಗ್ತಾರೆ. ಈ ಹೋರಾಟದಲ್ಲಿ ಮುಖ್ಯವಾಗಿ ಪಾತ್ರವಹಿಸಿದ್ದು ಅವಾಮಿ ಲೀಗ್ ಎಂಬ ಪಕ್ಷ. ಅದರಿಂದಾಗಿ ಅವಾಮಿ ಲೀಗ್ ಸ್ವತಂತ್ರ ನಂತರ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುತ್ತೆ. ಶೇಖ್ ಮುಜಿಬುರ್ ರೆಹಮಾನ್ ಮೊದಲ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಫ್ರೀಡಮ್ ಫೈಟರ್ ಕೋಟಾನ ಇಂಟ್ರಡ್ಯೂಸ್ ಮಾಡ್ತಾರೆ. ಇದರ ಉದ್ದೇಶ ಏನಾಗಿರುತ್ತೆ ಅಂದರೆ ಸ್ವಾತಂತ್ರ್ಯಕ್ಕೆ ಹೋರಾಡಿದವರಿಗೆ ಗೌರವ ಸಲ್ಲಿಸುವುದಾಗಿರುತ್ತೆ. ಆದರೆ ಇದೇ ಕೋಟಾ ಸಿಸ್ಟಮ್ನ ವಿರೋಧಿಸಿ ಮೊದಲ ಬಾರಿಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಸೇರಿ ಪ್ರೊಟೆಸ್ಟ್ ಮಾಡ್ತಾರೆ. ಯಾಕಂದರೆ ಗೌರ್ಮೆಂಟ್ ಜಾಬ್ಸ್ನಲ್ಲಿ ತರ್ಟಿ ಪರ್ಸೆಂಟ್ ಜಾಬ್ಸು ಈ ಫ್ರೀಡಮ್ ಫೈಟರ್ ಕೋಟಾಗೆ ನೀಡಿರ್ತಾರೆ. ಇನ್ನು ಕೆಲವು ವಿದ್ಯಾರ್ಥಿಗಳು ಆರೋಪ ಮಾಡ್ತಾರೆ sheikh hasina ತಮಗೆ ಬೇಕಾದವರೇ ಗೌರ್ಮೆಂಟ್ ಜಾಬ್ಸ್ನ ನೀಡ್ತಿದ್ದಾರೆ ಅಂತ. ಈ thirty percent freedom fighter quota ಯಾವುದೇ ಲಾಜಿಕ್ ಇಲ್ಲದೆ ಸ್ವತಂತ್ರ ಹೋರಾಟಗಾರರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ನೀಡೋದು ಸರಿಯಲ್ಲ ಎಂಬುದು ಇವರ ವಾದ ಆಗಿರುತ್ತೆ. ಬಾಂಗ್ಲಾದೇಶದಲ್ಲಿ ಫ್ರೀಡಮ್ ಫೈಟರ್ ಕೋಟಾ ಹೊಂದಿರೋರು ಕೇವಲ ಜೀರೋ ಪಾಯಿಂಟ್ ತರ್ಟೀನ್ ಪರ್ಸೆಂಟ್ ಜನ ಮಾತ್ರ. ಅವರಿಗೆ ಮೂವತ್ತು ಪರ್ಸೆಂಟ್ ಜಾಬ್ಸ್ನ ಕೊಟ್ಟರೆ ನಾವೇನು ಮಾಡಬೇಕೆಂಬುದು ಸ್ಟೂಡೆಂಟ್ಸ್ಗಳ ಪ್ರಶ್ನೆ. sheikh hasina ಮೇಲೆ ಬಂದಿರುವಂಥ ಇನ್ನೊಂದು ಆರೋಪ ಏನಂದರೆ ಫೇಕ್ ಫ್ರೀಡಮ್ ಫೈಟರ್ ಸರ್ಟಿಫಿಕೇಟ್ ಕೊಡ್ತಿದ್ದಾರೆ ಅಂತ. ಯಾಕಂದರೆ ಪೊಲಿಟಿಕಲಿ ಸ್ಟ್ರಾಂಗ್ ಆಗೋದಕ್ಕೆ. sheikh hasina ಕಡೆಯಿಂದ ಕೆಲಸ ಸಿಕ್ಕಿದ್ರೆ ಅವರು sheikh hasina ಪರವಾಗಿ ಕೆಲಸ ಮಾಡ್ತಾರೆ ಎಂಬುದು ರಾಜಕೀಯ ಲೆಕ್ಕಾಚಾರ ಆಗಿರುತ್ತೆ ಎಂಬುದು ಈ ಸ್ಟೂಡೆಂಟ್ಸ್ಗಳ ವಾದ. ಭಾರತದಲ್ಲಿ ಕ್ಯಾಸ್ಟ್ ಬೇಸಸ್ ಮೇಲೆ ಕೆಲಸ ಸಿಗುತ್ತೆ. S C, S T, O B C ಅಂತ ರಿಸರ್ವೇಷನ್ನ ಫಿಕ್ಸ್ ಮಾಡಿ ಈ ವರ್ಗದವರಿಗೆ ಇಂತಿಷ್ಟು ಸೇರಬೇಕಂತ ರಿಸರ್ವೇಷನ್ ಇರುತ್ತೆ. ಇದಕ್ಕೆ ರೀಸನ್ ಏನಂದರೆ ಕೆಲವು ವರ್ಗದವರು ಹಿಂದುಳಿದಾರೆ ಎಂಬ ಉದ್ದೇಶದಿಂದ ಭಾರತದಲ್ಲಿ ಕ್ಯಾಸ್ಟ್ ರಿಸರ್ವೇಷನ್ ಮಾಡಿದ್ದಾರೆ. ಬಾಂಗ್ಲಾದೇಶದಲ್ಲಿ ಬರೀ ಇಷ್ಟೇ ಅಲ್ಲದೆ ten percent women reservation, ten percent under development districts, five percent ethnical minorities, one percent transgender ಪೀಪಲ್ಸ್ಗಳಿಗೆ ನೀಡಿದ್ದಾರೆ. ಅಲ್ಲಿಗೆ ಇಪ್ಪತ್ತಾರು ಪರ್ಸೆಂಟು ಗೌರ್ಮೆಂಟ್ ಜಾಬ್ಸ್ನಲ್ಲಿ ರಿಸರ್ವೇಷನ್ ಫಿಕ್ಸ್ ಇರುತ್ತೆ. ಇಷ್ಟೇ ಅಲ್ಲದೆ ಬರೀ ಝೀರೋ ಪಾಯಿಂಟ್ ತರ್ಟಿ ಪರ್ಸೆಂಟ್ ಜನರಿಗೆ ಮೂವತ್ತು ಪರ್ಸೆಂಟ್ ರಿಸರ್ವೇಷನ್ ಇಟ್ಟು ಅಲ್ಲಿಗೆ ಟೋಟಲ್ ಅಲ್ಲಿಗೆ ಐವತ್ತಾರು ಪರ್ಸೆಂಟ್ ರಿಸರ್ವೇಷನ್ ಇರುತ್ತೆ.
ಇದೇ ಫ್ರೀಡಮ್ ಫೈಟರ್ ಕೋಟಾ ಎರಡು ಸಾವಿರದ ಇಪ್ಪತ್ತರಲ್ಲಿ sheikh hasina ರದ್ದು ಮಾಡ್ತಾರೆ. ಆದರೆ ಮತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಐದರಂದು ಮತ್ತೆ ರೀಇಂಟ್ರೊಡ್ಯೂಸನ್ನು ಮಾಡ್ತಾರೆ. ಇದರಿಂದ ಜುಲೈ ಒಂದರಂದು ಸ್ಟೂಡೆಂಟ್ಸ್ ಪ್ರತಿಭಟನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ಹೇಳ್ಬೋದು ಕೋರ್ಟ್ ಫ್ರೀಡಮ್ ಫೈಟರ್ ಕೋಟಾನ ರೀಇಂಟ್ರೊಡ್ಯೂಸ್ ಮಾಡುತ್ತೆ, ಇವ್ರು ಯಾಕೆ sheikh hasina ವಿರುದ್ಧ ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಅಂತ. ಬಾಂಗ್ಲಾದೇಶದಲ್ಲಿ ಕೋರ್ಟು, ಪೊಲೀಸು ಎಲ್ಲದರ ಮೇಲೂ ಕೂಡ sheikh hasina ಕಂಟ್ರೋಲ್ ಇರುತ್ತೆ. ಒಂದು ರೀತಿ ಸರ್ವಾಧಿಕಾರಿ ರೀತಿಯೇ. ಇದನ್ನು ನಾವು ಹೇಗೆ ಹೇಳ್ಬೋದು ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಲೆಕ್ಷನ್ನ ನೋಡಿ. ಎಲೆಕ್ಷನಲ್ಲಿ sheikh hasina ಪಕ್ಷ ಅವಾಮಿ ಲೀಗ್ ಮಾತ್ರ ಕಂಟೆಸ್ಟ್ ಮಾಡುತ್ತೆ, ಯಾವುದೇ ಅಪೋಸಿಷನ್ ಪಾರ್ಟಿನೇ ಇರೋದಿಲ್ಲ. ತಮ್ಮ ವಿರುದ್ಧ ಮಾತಾಡಿದ ಜರ್ನಲಿಸ್ಟ್ಗಳನ್ನೆಲ್ಲವನ್ನು ಕೂಡ ಜೈಲಿಗೆ ಹಾಕ್ತಾರೆ. ಬಾಂಗ್ಲಾದೇಶದಲ್ಲಿ ಪ್ರತಿ ಜಾಗದಲ್ಲೂ ಕೂಡ sheikh hasina ಕಂಟ್ರೋಲ್ ಇದೆ. ಇದಕ್ಕಾಗಿ ಜೂನ್ ಐದರಂದು ಹೈಕೋರ್ಟ್ ಕೋಟಾ ಸಿಸ್ಟಮ್ನ ರೀಇಂಟ್ರೊಡ್ಯೂಸ್ ಮಾಡೋದಕ್ಕೆ sheikh hasina ವಿರುದ್ಧ ಪ್ರೊಟೆಸ್ಟ್ ಸ್ಟಾರ್ಟ್ ಆಗುತ್ತೆ. sheikh hasina ಇದೆಲ್ಲವೂ ಕೂಡ ಅಪೋಸಿಷನ್ ಪಾರ್ಟಿ ಮಾಡ್ತಿರೋದು ಅಂತ ಒಂದು ಬೇಜವಾಬ್ದಾರಿ ಹೇಳಿಕೆ ಕೊಡ್ತಾರೆ. ಇದೊಂದೇ ಹೇಳಿಕೆಯಿಂದ ಜುಲೈ ಏಳರಂದು ಸ್ಟೂಡೆಂಟ್ಸ್ ಎಲ್ಲ ಸೇರಿ ರೈಲು, ಬಸ್ಸು, ಸಿಟೀಸ್ ಎಲ್ಲವನ್ನು ಕೂಡ ಬಂದ್ ಮಾಡಲು ಸ್ಟಾರ್ಟ್ ಮಾಡ್ತಾರೆ. ಇದೇ ರೀತಿ ಮುಂದುವರೆದಾಗ ಜುಲೈ ಹದಿನಾಲ್ಕರಂದು sheikh hasina ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಇವರೆಲ್ಲರೂ ಕೂಡ ಆ್ಯಂಟಿ ನ್ಯಾಷನಲ್ಸ್ ಅಂತ ಘೋಷಣೆ ಮಾಡ್ತಾರೆ. ಜುಲೈ ಹದಿನೈದರಂದು ಪ್ರೊಟೆಸ್ಟರ್ಸ್ ಮೇಲೆ ಅಟ್ಯಾಕ್ ಸ್ಟಾರ್ಟ್ ಆಗುತ್ತೆ. ಸಿಕ್ಕ ಸಿಕ್ಕವರ ಮೇಲೆ ಲಾಠಿ ಚಾರ್ಜ್ ಮಾಡಲಾಗುತ್ತೆ, ಗನ್ಗಳನ್ನು ಯೂಸ್ ಮಾಡಲಾಗುತ್ತೆ. ಇದರಿಂದ ಜುಲೈ ಹದಿನೇಳರ ಹೊತ್ತಿಗೆ ಆರು ಜನ ಪ್ರೊಟೆಸ್ಟರ್ಸ್ ಸಾವನ್ನಪ್ಪುತ್ತಾರೆ. ಜುಲೈ ಹದಿನೇಳಕ್ಕೆ ಢಾಕಾದ B R A C university ಒಳಗೆ ಪೊಲೀಸರು ಲಾಠಿ ಚಾರ್ಜ್ ಮಾಡ್ತಾರೆ. ಇದರಿಂದಾಗಿ ಜುಲೈ ಹದಿನೆಂಟರ ಹೊತ್ತಿಗೆ ಮೂವತ್ತು ಜನ ಪ್ರೊಟೆಸ್ಟರ್ಸ್ ಪ್ರಾಣ ಬಿಡ್ತಾರೆ. ಈ ವಿಷಯ ದೇಶದಿಂದ ಹೊರಹೋಗ್ಬಾರ್ದು ಅಂತ ಇಡೀ ದೇಶದಲ್ಲಿ ಇಂಟರ್ನೆಟ್ನ ಶಟ್ಡೌನ್ ಮಾಡ್ತಾರೆ. ಇದೆಲ್ಲವೂ ಕೂಡ ಆಗ್ತಾ ಇದ್ದಾಗೇ ಜುಲೈ ಮೂವತ್ತರಂದು ಸ್ಟೂಡೆಂಟ್ಸು ಒಂದು ಪಿ ಡಿ ಎಫ್ನ ಬಿಡ್ತಾರೆ. ಆ ಪಿ ಡಿ ಎಫಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ ಪೊಲೀಸರು ಮತ್ತು ಜುಬೋ ಲೀಗ್ ಭಯೋತ್ಪಾದಕರು ಯಾವ ರೀತಿ ಕ್ರೂರತೆಯನ್ನು ಮೆರೀತಿದ್ದಾರೆ ಅಂತ. ಬಿ ಎನ್ ಪಿ ಜಮಾತ್ನವರು ಹೆಲಿಕಾಪ್ಟರ್ನಲ್ಲಿ ಎಷ್ಟು ಜನರನ್ನು ಕೊಲ್ತಾ ಇದ್ದಾರೆ ಅಂತ ಇದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಇನ್ನು ಸ್ಟೂಡೆಂಟ್ಸ್ ಇರ್ತಿರುವಂತಹ ಬೇಡಿಕೆಗಳೇನು ಅಂತ ನೋಡ್ತಾ ಹೋಗೋದಾದರೆ, ಎಲ್ಲ ಹತ್ಯೆಗಳ ಹೊಣೆಗಾರಿಕೆಯನ್ನು ಶೇಖ್ ಹಸೀನಾನೇ ವಹಿಸ್ಕೋಬೇಕು ಮತ್ತು ಸಾರ್ವಜನಿಕವಾಗಿ ಕ್ಷಮೆಯನ್ನು ಕೇಳಬೇಕು ಅಂತ ಹೇಳ್ತಾರೆ. ಗೃಹ ಸಚಿವರು, ರಸ್ತೆ ಸಾರಿಗೆ, ಕಾನೂನು ಸಚಿವ ಇವರೆಲ್ಲರೂ ಕೂಡ ರಾಜೀನಾಮೆ ನೀಡಬೇಕು. ಹತ್ಯಾಕಾಂಡ ನಡೆದ ಪ್ರದೇಶದಲ್ಲಿ ಡಿ ಜಿ ಪಿ, ಪೊಲೀಸರು, ಕಮಿಷನರ್ ರಾಜೀನಾಮೆ ನೀಡಬೇಕು. ಅವರಿಗಾದಂಥ ಅನ್ಯಾಯವನ್ನು ಎಲ್ಲದನ್ನು ಕೂಡ ಇದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಇದೆಲ್ಲ ಆದ ನಂತರ ಆಗಸ್ಟ್ ಐದು ಮಂಗಳವಾರ sheikh hasina ಪಿ ಎಂ ಸ್ಥಾನಕ್ಕೆ ರಾಜೀನಾಮೆ ನೀಡ್ತಾರೆ. ದೇಶ ಬಿಟ್ಟು ಹೊರ ಹೋಗ್ತಾರೆ. ಪ್ರತಿಭಟನಾಕಾರರೆಲ್ಲರೂ ಕೂಡ ಪಿ ಎಮ್ನ ಮನೆ ನುಗ್ಗಿ ಅವರಿದ್ದ ಮನೆಯಲ್ಲಿ ಊಟ ಮಾಡುತ್ತಾರೆ, ಮಲಗ್ತಾರೆ, ಡ್ಯಾನ್ಸ್ ಮಾಡ್ತಾರೆ. Bangladesh ಕಟ್ಟಿದ ಫಾದರ್ ಆಫ್ Bangladesh ಅಂತ ಕರೆಯುವ ಶೇಖ್ ಮುಜಿಬುರ್ ರೆಹಮಾನ್ನ ಸ್ಟ್ಯಾಚ್ಯೂನ ಒಡೆದಾಕ್ತಾರೆ. ಈಗ Bangladesh ಪೂರ್ತಿಯಾಗಿ ಪ್ರತಿಭಟನಾಕಾರರ ಕೈವಶದಲ್ಲಿದೆ. ಸಮಾಜದಲ್ಲಿ ಅಶಾಂತಿ ಉಂಟಾಗಿದೆ. sheikh hasina ಭಾರತದ ಆಶ್ರಯ ಬಳಸಿ ಬರ್ತಿದ್ದಾರೆ. ಮೋದಿ ಇನ್ನೂ ಇದರ ಬಗ್ಗೆ ಯಾವುದೇ ರೀತಿಯ ಸ್ಪಷ್ಟನೆ ನೀಡಿಲ್ಲ. ಇದಾಗಿತ್ತು ಸ್ನೇಹಿತರೆ ನನ್ನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.